ಹಲೋ ನನ್ನೆಲ್ಲ ಸ್ನೇಹಿತರೆ, ನಾನು ಮಾಡುವಂಥ ವಿಡಿಯೋಗಳು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಏನು ದೊಡಪ್ಪ ಸಮಾಚಾರ, ಹೇಗಿದೆಯೋ?
ಬಾರ ಮಗನೇ, ಚೆನ್ನಾಗಿದ್ದೀನಿ ಕಣ ನಾನು. ನೀನು ಹೇಗಿದೆಯೋ?
ನಾನು ಚೆನ್ನಾಗಿದ್ದೀನಿ ದೊಡಪ್ಪ, ಬನ್ನಿ ಕುತ್ಕೊ ಬನ್ನಿ.
ಬಂದೆ ಕಣ, ಕೂತ್ಕೊಂಡೆ. ಇನ್ನೇನಪ್ಪ ಸಮಾಚಾರ? ಊರ ಕಡೆ ಎಲ್ಲ ಹೆಂಗಿದೆ? ಮಳೆ ಬೆಳೆ ಎಲ್ಲ ಹೆಂಗಿದೆ? ಹೆಂಗೆ ಚೆನ್ನಾಗಿ ನಡೀತಾ ಇದ್ದಾ?
ಓ ದೊಡಪ್ಪ, ಚೆನ್ನಾಗಿ ನಡೀತಾ ಇದ್ದ ದೊಡಪ್ಪ, ಎಲ್ಲ ಚೆನ್ನಾಗಿದ್ದಾರೆ. ಬನ್ನಿ ದೊಡಪ್ಪ, ಮನೆಗೆ ಹೋಗೋಣ.
ಹೋಗೋ ನಡಿಯಪ್ಪ. ಇದೇನಪ್ಪ ರೋಡು?
ಹ್ಞೂ ದೊಡಪ್ಪ, ಹಿಂಗೆ ಹೋದ್ರೆ ನಮ್ಮ ಮನೆ ಸಿಗ್ತದೆ ದೊಡಪ್ಪ.
ಇದೇನಪ್ಪ ರೋಡು?
ಕುತ್ಕೊಳ್ಳಿ ದೊಡಪ್ಪ. ಬನ್ನಿ ದೊಡಪ್ಪ, ಎಲ್ಲ ನಿಮ್ಮ ಆಶೀರ್ವಾದ.
ಏನೋ ಒಳ್ಳೆ ಮನೆನ ಕೊಟ್ಟಿದ್ದೀಯಲ್ಲ, ದುಡ್ಡು ಎಲ್ಲ ಸಂಪಾದನೆ ಮಾಡಿದೆ ಅಲ್ಲಪ್ಪ ನೀನು ಹೆಂಡತಿ ಮಕ್ಕಳು.
ಇಲ್ಲೇ ಇದ್ದಾರೆ ದೊಡಪ್ಪ, ಕರೀತೀನಿ ದೊಡಪ್ಪ ಒಂದು 5 ನಿಮಿಷ. ಇವಳೆ ಇವಳೆ ಎಲ್ಲಿದ್ದಿ? ಬಾರೆ ಇಲ್ಲಿ ಬೇಗ, ದೊಡಪ್ಪ ಬಂದೈತೆ. ದೊಡಪ್ಪ ಬಂದಿದೆ ಕಣೆ, ಮಾತಾಡ್ಸೆ.
ಏನ್ರಿ ಕರೆದಿದ್ದು? ಮಾವ ಈಗ ಬಂದ್ರಾ? ಬನ್ನಿ ಬನ್ನಿ ಕುತ್ಕೊಳ್ಳಿ.
ಏನವ್ವ ಈ ಥರ ಚೇಂಜ್ ಆಗ್ಬಿಟ್ಟಿದ್ಯಾ? ಹಾಂ, ಪ್ಯಾಂಟು ಶರ್ಟು, ಹಾಂ, ಕೂದಲು ಬಾಬ್ ಕಟ್ಕಾರ ಮಾಡಿಸ್ಕೊಂಡಿದ್ಯಾ? ಊರಲ್ಲಿ ಒಳ್ಳೆ ದನ ಕಾಯೋಳ್ ಥರ ಇದ್ಯಾ, ಈಗ ನೋಡ್ರೆ ಒಳ್ಳೆ ಹೈಫೈ ಆಗ್ಬಿಟ್ಟಿದ್ಯಾ? ಹಾಂ, ಹಳ್ಳಿ ಜನ ಎಲ್ಲ ನೋಡಿದ್ರೆ ಏನಂತಾರೆ? ಹಾಂ, ನಮ್ಮ ಮಾನವ ರೀತಿ ಕಳಬೇಡ ಕಣಮ್ಮ, ಈ ಥರ ಪ್ಯಾಂಟು ಶರ್ಟ್ ಎಲ್ಲ ಹಾಕ್ಬೇಡ ಕಣಮ್ಮ. ನೀಟಾಗಿ ಹೆಣ್ಮಕ್ಳು ಸೀರೆ ಎಲ್ಲ ಉಡ್ಕೊಂಡು ತಲೆಗೆ ಹೂ ಮುಡ್ಕೊಂಡು ಚೆನ್ನಾಗಿ ನೀಟಾಗಿರಬೇಕು. ಸಿಟಿಗೆ ಬಂದೇಟ್ಗೆ ಆಚಾರ ವಿಚಾರ ಎಲ್ಲ ಚೇಂಜ್ ಆಗೋಯ್ತು ಅಂತ ಅನ್ಕೋಬಾರ್ದು ಏನವ್ವ? ಹಾಂ, ಒಳ್ಳೆ ಬುದ್ಧಿ ಕಲೀರಿ ಗಂಡ ಹೆಂಡ್ರವ್ವ.
ಅದೆಲ್ಲ ಬೆಂಗಳೂರು ಫ್ಯಾಷನ್ ಮಾವ, ಹೋಗ್ಲಿ ಬಿಡಿ. ಸರಿ, ಇನ್ಮೇಲೆ ಹಾಕಲ್ಲ ಬಿಡಿ, ತಪ್ಪಾಯಿತು ಮಾವ.
ನಿನ್ನ ಮಗನ್ನ ಕರೆಯವ್ವ, ಭಾಳ ದಿವಸ ಆಯಿತು ನೋಡಿ.
ಸರಿ ಆಯ್ತು ಮಾವ, ಕರಿತೀನಿ ರೀ. ಗೋಕುಲ್, ಗೋಕುಲ್ ಬಾರೋ ಇಲ್ಲಿ, ಊರಿಂದ ನಿಮ್ಮ ತಾತ ಬಂದಿದ್ದಾರೆ, ಮಾತಾಡ್ಸು ಬಾರೋ.
ಆ ತಾತ ಬಂದೆ, ಈಗ ಬಂದೆ. ಏನ್ ತಾತ, ಯಾವಾಗ ಬಂದ್ರಿ ನೀವು?
ಈಗ ಬಂದೆ ಬಾರೋ ಮೊಮ್ಮಗನೇ, ಚೆನ್ನಾಗಿದ್ದೀನಿ ಕಣೋ. ಚೆನ್ನಾಗಿ ಓದ್ಕೊಳ್ಳೋ. ಹಾಂ, ಅಲ್ಲಿ ಇಲ್ಲಿ ಹೋಗ್ಬೇಡ, ಒಳ್ಳೆ ಬುದ್ಧಿ ಕಲಿ ನೀನು. ಹಾಂ, ನೋಡು, ನಿಮ್ಮಪ್ಪ ನಿಮ್ಮಮ್ಮ ಒಳ್ಳೆ ಬುದ್ಧಿ ಕಲ್ತಿರೋದಕ್ಕೆ ಒಳ್ಳೆ ಮನೆ ಕಟ್ಕೊಂಡು ಆರಾಮಾಗಿದ್ದಾರೆ, ಸರಿನಾ? ಒಳ್ಳೆ ಬುದ್ಧಿ ಕಲಿಯಪ್ಪ ನೀನು.
ತಾತ, ಊರಿಂದ ನನಗೆ ಏನ್ ತಗೊಂಬಂದ್ರಿ ತಾತ?
ಅಯ್ಯೋ ಮೊಮ್ಮಗನೇ, ನಾನು ಹೊಟ್ಟೆ ಹೊತ್ಕೊಂಬರೋದೇ ಕಷ್ಟ ಕಣೋ, ಅಂಥದ್ರಲ್ಲಿ ನಿಂಗೆ ತಿಂಡಿ ಎಲ್ಲಿಂದ ತರೋಣ? ಹಾಂ, ಏನು ಮಾಡಿದಿರೋ ಅಡುಗೆ ಮನೇಲಿ? ಹೊಟ್ಟೆ ಹಸಿತೈತೆ.
ಬನ್ನಿ ಮಾವ, ಕುತ್ಕೊಳ್ಳಿ, ಬನ್ನಿ ಊಟ ಬಡಿಸ್ತೀನಿ. ಪನ್ನೀರ್ ಟಿಕ್ಕಾ ಮತ್ತು ಪಾಸ್ತಾ ಮಾಡಿದ್ದೀನಿ, ಬನ್ನಿ ತಿಂದು ಬನ್ನಿ.
ಯಾನ್ ಪನ್ನೀರ ಯಾನ್ ತಿಕಾನ ಆಗ ವಾತಗ ಈ ಬೆಂಗಳೂರು ಒಟ್ವ ಬೇಡ, ಏನೋ ಬೇಡ. ಅಯ್ಯೋ, ಈ ಹೊಟ್ಟೆ ಹಸಿತಾ ಇರೋದಕ್ಕೆ ಅಂಥದ ಒಂದು ಕೊಡು, ತಿಂದ್ಬಿಟ್ಟು ಬಸ್ ಹತ್ತುತ್ತೀನಿ ಸಾಯಂಕಾಲಕ್ಕೆ. ನಮ್ಮ ಹಳ್ಳಿ ರಾಗಿ ಮುದ್ದೆ ಬಿಟ್ರೆ ಯಾವುದು ದೊಡ್ಡ ವಿಚ ಊಟ ಅಲ್ಲ ಬಿಡು. ನಮಗೆ ರಾಗಿ ಮುದ್ದೆನೇ ದೊಡ್ಡದು. ಓಹೋ, ರಾಗಿ ಮುದ್ದೆ ಉಣ್ಣೋದು, ಒಳ್ಳೆ ನಿದ್ದೆ ಮಾಡೋದು ಅಷ್ಟೇ.